ನಮ್ಮೂರಲ್ಲಿ ನ್ಯೂಸ್ 18 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಆಶಿಕ್ ಮುಲ್ಕಿ. ಇವತ್ತಿನ ನಮ್ಮೂರಲ್ಲಿ ನ್ಯೂಸ್ 18 ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ನಗರದಲ್ಲಿದ್ದೇವೆ. ಸಿರುಗುಪ್ಪ ನಗರ ಹಾದು ಹೋಗುವಂತಹ NH 150A ಕಾಮಗಾರಿ ಇದೀಗ ಈ ಭಾಗದಲ್ಲಿ ನೆನೆಗುದಿಗೆ ಬಿದ್ದಿರುವಂತದ್ದು. ಸಿರುಗುಪ್ಪ ನಗರದಲ್ಲಿ 15 ಕಿಲೋಮೀಟರ್ ಉದ್ದದ ರಸ್ತೆ ಕಾಮಗಾರಿ ಶುರುವಾಗಿ ಬರೋಬ್ಬರಿ 4 ವರ್ಷ ಆಗಿದೆ. ಆದ್ರೆ ಇನ್ನೂ ಕೂಡ ಕಾಮಗಾರಿ ಪೂರ್ಣ ಮಾಡೋದಕ್ಕೆ ಅಧಿಕಾರಿಗಳಿಗೆ ಸಾಧ್ಯ ಆಗಿಲ್ಲ. ಇದರಿಂದ ಸಾವು ನೋವುಗಳಾಗ್ತಾ ಇದೆ, ಜನರಿಗೆ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದೆ. ಮಳೆಗಾಲದಲ್ಲಂತೂ ಓಡಾಡೋದಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ ಸಿರುಗುಪ್ಪ.
ಇದರಿಂದ ಏನಾಗಿ ಸರ್, ಸಿರುಗುಪ್ಪ ನಗರದ ಜನರು ತುಂಬಾ ಆಕ್ರೋಶಕ್ಕೆ ಒಳಗಾಗಿದ್ದಾರೆ ಸರ್.
ಶ್ರೀರಂಗಪಟ್ಟಣದಿಂದ ಬೀದರ್ವರೆಗೂ ಇದು ನ್ಯಾಷನಲ್ ಹೈವೇ ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ನಾಚಿಕೆ ಆಗ್ತದೆ.
ದೇಶದಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಮುಗಿದ್ಬಿಟ್ಟು, ಬಟ್ ಇಲ್ಲಿ ಏನಾಗುತ್ತೆ, ಒಂದು ಕ್ಲಾರಿಟಿ ಇಲ್ಲ. ಅಧಿಕಾರಿಗಳಿಗೂ ಒಂದು ಕ್ಲಾರಿಟಿ ಇಲ್ಲ, ರಾಜಕಾರಣಿಗಳಿಗೂ ಒಂದು ಕ್ಲಾರಿಟಿ ಇಲ್ಲ.
ಇದು ದೊಡ್ಡ ಮಟ್ಟದ ಅವ್ಯವಹಾರ. ಸುಮಾರು ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಒಬ್ಬ ಸಣ್ಣ ಕಾಂಟ್ರಾಕ್ಟರ್, 4.5 ಕೋಟಿ ರೂಪಾಯಿ ಇದರಲ್ಲಿ ದುಡ್ಡಿದ್ದಾರೆ.
ಪ್ರತಿ ಮಳೆ ಬಂತಂದ್ರೆ ಕುಣಿಯ ಎದುರುಗಡೆಗೆ ಒಂದು ಕಲ್ಲಿಡ್ಬೇಕು. ಪಾಪ ಗೊತ್ತಾಗಲ್ಲ ಸರ್, ಬರೋರಿಗೆ ಹೋಗ್ತಾರೆ, ಹಂಗೆ ಧಮಕ್ಕಂತ ಬರ್ತಾರೆ ಸರ್.
ಸಿರುಗುಪ್ಪ ನಗರದ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿರುವಂತದ್ದು. ಕಾಮಗಾರಿ ನಗರವಾಸಿಗಳನ್ನ ಕೇಳೋಣ ಸರ್, ನಿಮ್ಮ ಊರಿನ
ಸರ್ 3 ಅಡಿ 4 ಅಡಿ ನೀರು ಸರ್ ಮಳೆ ಬಂದಾಗ.
ಸಿರುಗುಪ್ಪಲ್ಲಿ ಏನು ಉಚಿತವಾಗಿ ಸಿಗ್ತಾ ಇದಾವೆ ಅಂದ್ರೆ ಇವತ್ತು ಕೆಮ್ಮು, ಅಸ್ತಮ, ಚರ್ಮ ರೋಗ, ಕಣ್ಣಿನ ಸಮಸ್ಯೆ ಇವೆಲ್ಲ ನಮ್ಮ ಸಿರುಗುಪ್ಪ ನಗರ ಜನತೆಗೆ ಉಚಿತವಾಗಿ ಸಿಗ್ತಾ ಇರೋದು. ಇದು ಕನಿಷ್ಠ ಅಂತಂದ್ರೆ ಈ ಒಂದು ರಸ್ತೆ ಅಪಘಾತದಲ್ಲಿ 23 ಜನವನ್ನು ಪ್ರಾಣ ಕಳೆದುಕೊಂಡಿದ್ದಾರೆ.
18 kilometre 1.5 hour sir. ಈ ತರ ಆಗಿಂದ್ರೆ ಏನಾದ್ರು ಪೇಷಂಟ್ ಎಮರ್ಜೆನ್ಸಿ ಇತ್ತಂದ್ರೆ ಹೋಗ್ಲಿಕ್ಕೆ
ದಯವಿಟ್ಟು ನಮ್ಮ ಸಿಎಂ ಸಿದ್ದರಾಮಯ್ಯವರಿಗೆ ಒಂದ್ಸತಿ ಸಿರುಗುಪ್ಪ ಬಂದು ಇಷ್ಟೇ ಹೇಳ ಸರ್.
ಕಿಡವೆಯಲ್ಲಿ ಹೋಗಿ, ಬೆಂಗಳೂರಲ್ಲಿ ಕಿಡವೆ ಕ್ಯಾನ್ಸರ್ ಹಾಸ್ಪಿಟಲ್ ಇದೆ, ಅಲ್ಲೋಗಿ ಕೇಳಿ. ತುಂಬಾ ಪೇಷಂಟ್ಗಳು ಎಲ್ಲಿಂದ ಬರ್ತಾರೆ ಅಂತ ಕೇಳಿದ್ರೆ ಸಿರುಗುಪ್ಪ ಮತ್ತೆ ಗಂಗಾವತಿ ಸಿರುಗುಪ್ಪ ಅಂತೇಳಿ ಮೆನ್ಷನ್ ಮಾಡಿ ಹೇಳ್ಬಿಟ್ಟಿದ್ದಾರೆ.
ಯಾಕೆ?
ಇದು ಧೂಳ ಧೂಳದೇ ಪ್ರಾಬ್ಲಮ್, ಇದೇ ಪ್ರಾಬ್ಲಮ್.